ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಧಾರವಾಡ ಪೇಡನ ಮಾಡ್ತಾಯಿದ್ದೀನಿ. ಹಾಲಿನ ಪೌಡ್ರಿಂದ ತುಂಬ ಈಸಿಯಾಗಿ ಧಾರವಾಡ ಪೇಡನ ಮಾಡ್ಕೋಬೋದು. ಧಾರವಾಡದಲ್ಲಿ ಫೇಮಸ್ ಆಗಿರುವಂಥ ಧಾರವಾಡ ಪೇಡನ ಮನೆಯಲ್ಲಿ ಬೇಕ್ರಿ ಸ್ಟೈಲಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು, ಕಡಿಮೆ ಖರ್ಚಿನಲ್ಲಿ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಧಾರವಾಡ ಪೇಡನ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮಾಡೋದು ಮಾತ್ರ ತುಂಬಾ ಸುಲಭ ಇದೆ. ಇವಾಗ ಮೊದಲದಾಗಿ ನಾನು ಬೋರಾ ಸಕ್ಕರೆನ ರೆಡಿ ಮಾಡ್ಕೊತಾ ಇದ್ದೀನಿ. ಬೋರಾ ಸಕ್ಕರೆ ಮಾಡೋಕ್ಕೋಸ್ಕರ ನಾನು ಒಂದು ಬೌಲಾಗಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇವಾಗ ಸಕ್ಕರೆ ಮೆಲ್ಟ್ ಆಗ್ತಾ ಬರ್ತಾ ಇದೆ ನೋಡಿ. ಚೆನ್ನಾಗಿ ಇದನ್ನು ಕೈ ಬಿಡದಾಗಿ ತಿರುಗಿಸ್ತಾನೆ ಇರಬೇಕು. ಬೋರಾ ಸಕ್ಕರೆ ಅಂತ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ಅಂದರೆ ನೀವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಬೋರಾ ಸಕ್ಕರೆ ಮಾಡೋದು. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದ್ದು ಬಬಲ್ಸ್ ಥರ ಬರ್ತಾ ಇರುತ್ತೆ. ಆವಾಗ ಸ್ಟೋನು ಆಫ್ ಮಾಡ್ಕೋಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಮಾಡುವಾಗ ತುಂಬ ಕೇರ್ಫುಲ್ಲಿಲೇ ಮಾಡಬೇಕು, ಕೇರ್ಲೆಸ್ ಮಾಡಬಾರ್ದು. ಯಾಕಂದರೆ ಸ್ವಲ್ಪ ನಾವು ಕೈ ಬಿಟ್ರೂ ಬೇಗ ಗಟ್ಟಿ ಆಗಿಬಿಡುತ್ತೆ, ಆಮೇಲೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ಸ್ವಲ್ಪ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ನೋಡಿ. ಈ ರೀತಿ ಇರಬೇಕು. ಈ ಸ್ಟೇಜಲ್ಲಿ ನಾವು ಇವಾಗ ಸ್ಟೋವ್ನ ಆಫ್ ಮಾಡ್ಕೋಬೇಕು. ಸ್ಟೋವ್ನ ಆಫ್ ಮಾಡಿಕೊಂಡು ಕರೆಕ್ಟಾಗಿ ಕೈ ಬಿಡದ ಹಾಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇವಾಗ ಸ್ಟೋವ್ನ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಇರೋದು, ತಿರುಗಿಸ್ತಾ ಇರೋದು ನೋಡಿ. ಈ ರೀತಿ ಕೈ ಬಿಡದ ಹಾಗೆ ಬೇಗ ಬೇಗ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೋರ ಸಕ್ಕರೆ ಸರಿಯಾಗಿ ಬರೋದಿಲ್ಲ. ನೋಡಿ ಈ ರೀತಿ ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಿ. ಇವಾಗ ನೋಡಿ ಇಷ್ಟಾದರೆ ಸಾಕು. ಕರೆಕ್ಟಾಗಿ ಅದನ್ನು ಬಿಸಿ ಇರುವಾಗಲೇ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನು ಸಾಣಿಸಿ ತಗೋತಾ ಇದ್ದೀನಿ. ಇವಾಗ ಒಂದು ಬೌಲಲ್ಲಿ ಸಾಣಿಸಿ ತಗೋತಾ ಇದ್ದೀನಿ ನೋಡಿ. ಮೇಲಿರುವುದನ್ನು ದಪ್ಪ ದಪ್ಪ ಇರುವುದನ್ನು ಮತ್ತೆ ಪುನಃ ನಾವು ಮಿಕ್ಸರ್ ಜಾರಲ್ಲಿ ಹಾಕಿ ಒಂದು ರೌಂಡ್ ಮಾತ್ರ ಮಿ ಗ್ರೈಂಡ್ ಮಾಡಿಕೊಂಡು ತಗೋಬೇಕು. ಪುನಃ ಮತ್ತೆ ನಾವು ಸಾಣಿಸಿದರೆ ಬೋರ ಸಕ್ಕರೆ ಮತ್ತೆ ಬರುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಸಾಣಿಸಿ ತಗೊಳ್ಳಿ. ನೋಡಿ ಮೇಲಿರುವಂಥದ್ದು ನಿಮಗೆ ಮತ್ತೆ ಮಿಕ್ಸರ್ ಮಿಕ್ಸರಿಗೆ ಹಾಕೋದು ಬೇಡ ಅಂತಂದರೆ ನೀವು ಟೀ ಕಾಫಿಗಂತಂದು ಸಹ ನೀವು ಯೂಸ್ ಮಾಡ್ಕೋಬೋದು ಈ ಸಕ್ಕರೆನ. ಇವಾಗ ಇಷ್ಟು ಬೋರಾ ಸಕ್ಕರೆ ರೆಡಿಯಾಗಿದೆ ನೋಡಿ. ನೋಡಿ ಸಣ್ಣ ಚಿರೋಟಿ ರವಾ ಥರ ಇರುತ್ತೆ ಇದು ಬೋರಾ ಸಕ್ಕರೆ. ಇವಾಗ ಇದ್ರಾಗ ಮುಕ್ಕಾಲು ಭಾಗ ರೆಡಿಯಾಗಿದೆ ಬೋರಾ ಸಕ್ಕರೆ. ಒಂದು ಬೌಲ್ ಸಕ್ಕರೆ ತೊಗೊಂಡ್ರೆ ಮುಕ್ಕಾಲು ಭಾಗ ಬೋರಾ ಸಕ್ಕರೆ ರೆಡಿಯಾಗುತ್ತೆ. ಇವಾಗ ನೋಡಿ ಒಂದು ಕಡಾಯಿಗೆ ಎರಡು ಟೀ ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಒಂದು ಬೌಲಷ್ಟು ನಾನು ಹಾಲಿನ ಪೌಡ್ರನ್ನ ತೊಗೊಂಡಿದ್ದೀನಿ.
ಹಾಕಿ ಇದನ್ನು ಕರೆಕ್ಟಾಗಿ ಇದನ್ನು ಕೈ ಬಿಡದ ಹಾಗೆಯೇ ಇದನ್ನು ಸಹ ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿದು ತಗೋಬೇಕು. ನಿಧಾನವಾಗಿ ಹುರಿದು ತಗೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಇದನ್ನು ಹುರಿದು ತಗೋಬೇಕು ಹಿಟ್ಟನ್ನು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡಿ. ಸ್ವಲ್ಪ ಇದಕ್ಕೆ ಮಾತ್ರ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಿಧಾನವಾಗಿ ಹುರ್ಕೊಳ್ಳಿ. ನೋಡಿ, ನೀವು ಸ್ಟೋವ್ನ ಹೈ ಇಟ್ಟು ಮಾಡಿದರೆ ಬೇಗ ಸೀದೋಗುತ್ತೆ, ಕೈ ಕೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಇದನ್ನು ಹುರಿದು ತೊಗೋಬೇಕು. ಇವಾಗ ನೋಡಿ, ಇಷ್ಟಾದರೆ ಸಾಕು. ಈ ಕಲರ್ ಬರೋವರೆಗೂ ಹುರಿದು ತೊಗೋಬೇಕು. ಇವಾಗ ಅರ್ಧ ಬೌಲಷ್ಟು ನಾನು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲನ್ನು ಹಾಕಿ ಚೆನ್ನಾಗಿ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಿ. ಐದರಿಂದ ಆರು ನಿಮಿಷ ಚೆನ್ನಾಗಿ ಇದನ್ನು ನಾವು ಹಾಲು ಹಾಕಿರ್ತೀವಿ, ಅದು ಪೂರ್ತಿಯಾಗಿ ಹೀರ್ಕೋವರೆಗೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ತೊಗೋಬೇಕು. ನೋಡಿ, ಈ ರೀತಿ ನೋಡಿ ಇವಾಗ ಕರೆಕ್ಟಾಗಿ ಆಗಿದೆ. ನಾನು ಐದರಿಂದ ಆರು ನಿಮಿಷ ಹಾಲು ಹಾಕಿದ ನಂತರ ಈ ರೀತಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಚೆನ್ನಾಗಿ ಉರಿತಾನೆ ಇರಬೇಕು ಹಾಲು ಹಾಕಿದ ಮೇಲೆ. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ಕರೆಕ್ಟಾಗಿ ಆಗಿದೆ ಅಂತಂದೇಳಿ ಯಾವ ರೀತಿ ನೋಡಬೇಕಂದ್ರೆ ಈ ರೀತಿ ಉಂಡೆ ಶೇಪಲ್ಲಿ ಬರಬೇಕದು, ಮೆತ್ತಗಾಗಬೇಕು, ಆಗ ಮಾತ್ರ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇವಾಗ ನಾನು ಸ್ಟೋನ್ ಆಫ್ ಮಾಡಿ ಕೆಳಗೆ ತೊಗೊಂಡಿದ್ದೀನಿ. ನೋಡಿ, ಇವಾಗ ಏಲಕ್ಕಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ ಫ್ಲೇವರಿಗೋಸ್ಕರ. ಇದು ಪೂರ್ತಿಯಾಗಿ ಕಂಪ್ಲೀಟಾಗಿ ಆರಿದ ನಂತರ ಬೋರ ಸಕ್ಕರೆನ ಸೇರಿಸ್ಬೇಕಾಗುತ್ತೆ. ಇದರಲ್ಲಿರುವಂಥ ಎರಡು ಟೀ ಸ್ಪೂನಷ್ಟು ನಾನು ತೆಗೆದು ಇಡ್ತಾ ಇದ್ದೀನಿ ಬೋರ ಸಕ್ಕರೆನ. ಇದು ಯಾವುದಕ್ಕೆ ಬೇಕು ಅಂತಂದೇಳಿ ಮುಂದೆ ಹೇಳ್ತೀನಿ. ಇವಾಗ ನೋಡಿ, ನಾನು ಎರಡು ಟೀ ಸ್ಪೂನಷ್ಟು ಬೋರ ಸಕ್ಕರೆನ ತೆಗೆದಿಡ್ತಾ ಇದ್ದೀನಿ. ಇವಾಗ ಪೂರ್ತಿಯಾಗಿ ಆರಿದ ನಂತರ ಬೋರ ಸಕ್ಕರೆನ ಇದಕ್ಕೆ ಸೇರಿಸ್ಕೋಬೇಕು. ನಾನು ಮುಕ್ಕಾಲು ಭಾಗ ಸಕ್ಕರೆ ಸೇರಿಸ್ತಾ ಇದ್ದೀನಿ ಬೋರ ಸಕ್ಕರೆನ. ನೋಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೇಗ ಬೇಗ ಮಾಡ್ಕೋಬೋದು. ನೋಡಿ, ಇವಾಗ ಧಾರವಾಡ ಪೇಡ ಅಂತಂದರೆ ಇಂಥದ್ದೇ ಶೇಪ್ ಅಂತ ಇರಲ್ಲ, ಯಾವುದಾದ್ರೂ ನಾವು ಯಾವ ಥರ ಆದ್ರೂ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಈ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಲು ಹಾಕಿದ ನಂತರ ನೀವು ಐದರಿಂದ ಆರು ನಿಮಿಷ ಚೆನ್ನಾಗಿ ಅದನ್ನು ಲೋ ಟು ಮೀಡಿಯಮಲ್ಲಿ ಚೆನ್ನಾಗಿ ಫ್ರೈ ಮಾಡಿ ತೊಗೊಳ್ಳಿ. ಆಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ನಿಮಗೆ ಮೆತ್ತಗೆ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀವು ಹಾಲಿನ ಪೌಡ್ರನ್ನ ಸೇರಿಸ್ಕೋಬೋದು, ಆದರೆ ಹುರಿದು ಸೇರಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ, ಬೋರ ಸಕ್ಕರೆನ ಯಾವುದಕ್ಕೆ ಇಟ್ಟಿದ್ದೀನಿ ಅಂದರೆ ಇದಕ್ಕೋಸ್ಕರ ಇಟ್ಟಿರೋದು ನಾನು. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿ ತಗೊಳ್ಳಿ. ನೋಡಿ, ಇವಾಗ ಬೋರಾ ಸಕ್ಕರೆ ಹಚ್ಚಿದ ನಂತರ ಯಾವ ರೀತಿ ಕಾಣ್ತಾ ಇದೆ ಅಂತ ಇವಾಗ ಪರ್ಫೆಕ್ಟ್ ಆದ ಧಾರವಾಡ ಪೇಡ ರೆಡಿಯಾಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ಅನಿಸೋದೇ ಇಲ್ಲ ಹಾಲಿನ ಪೌಡ್ರಲ್ಲಿ ನಾವು ಇಷ್ಟು ಸುಲಭವಾಗಿ ಮಾಡ್ಕೋಬೋದಾ ಅಂತಂದೇಳಿ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಧಾರವಾಡದಲ್ಲಿ ಫೇಮಸ್ ಆಗಿರುವಂಥ ಧಾರವಾಡ ಪೇಡ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ, ಏನೂ ಡಿಫ್ರೆನ್ಸ್ ಇರೋಂಗಿಲ್ಲ. ನಾವು ಧಾರವಾಡದಲ್ಲಿ ಧಾರವಾಡ ಪೇಡ ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ನಾವು ಹಾಲಿನ ಪೌಡ್ರಲ್ಲಿ ರೆಡಿ ಮಾಡಿ ತೊಗೋಬೋದು. ತುಂಬ ಈಸಿ ಇದೆ ಮಾಡೋದು ಮಾತ್ರ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.